ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿ ಪರೀಕ್ಷೆಯಲ್ಲಿ ವಿವರಣಾತ್ಮಕ ಪರೀಕ್ಷೆಯಲ್ಲಿ ಪತ್ರಿಕೆ ಮೂರು ಭಾಷಾ ಸಾಮರ್ಥ್ಯ. ಇದು ಹೈದರಾಬಾದ್ ಕರ್ನಾಟಕ ರೀಜನಲ್ಲಿ ನಡೆದಿರ್ತಕ್ಕಂಥ ಒಂದು ಪತ್ರಿಕೆ. ಈ ಇದಕ್ಕಿಂತ ಮೊದಲು ನಿಮಗೆ ಅಂದರೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಪೋಸ್ಟಿಗೆ ನಡೆದಿರ್ತಕ್ಕಂಥ ಎಕ್ಸಾಮಿನೇಷನ್ ಒನ್ನಿಂದ ಒಂದು ಬ ಪ್ರಶ್ನೆ ಪತ್ರಿಕೆಯನ್ನು ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಇದು ಎರಡನೇ ಪ್ರಶ್ನೆ ಪತ್ರಿಕೆ. ಇದರಲ್ಲಿ ಕೂಡ ಕಡ್ಡಾಯವಾಗಿ ಏನು ಮಾಡಬೇಕು ಅಂತ ಹೇಳಿದ್ರೆ ಅರವತ್ತು ಅಂಕಗಳನ್ನು ತಗೋಬೇಕು. ಇದು ಪತ್ರಿಕೆ ಹೇಗಿತ್ತು ಅಂತ ನೋಡೋಣ. ನೋಡಿ, ಐದು ಅಂಕಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಉದಾತ್ತ, ನಭ, ಕಡಲು, ಮೋಕ್ಷ, ಗಜ ಎಲ್ಲ ಈಸಿ ಇದಾವೆ ಇವು. ಹಾಗೆ ಕೊಟ್ಟಿರುವ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಲೌಕಿಕ, ಉದ್ಯೋಗ, ಸಾಮಾನ್ಯ, ಭಯ, ನಗು ವಿರುದ್ಧಾರ್ಥಕ ಪದಗಳನ್ನು ಬರೀತಕ್ಕಂಥದ್ದು. ಹಾಗೆ ಕೊಟ್ಟಿರುವ ನುಡಿಗಟ್ಟುಗಳಿಗೆ ಅರ್ಥಗಳನ್ನು ಬರೆಯಿರಿ. ಹೊಟ್ಟೆಗೆ ಹಾಕಿಕೋ, ಮೂಗಿನ ಮೇಲೆ ಬೆರಳಿಡು, ಗಂಟು ಮೂಟೆ ಕಟ್ಟು, ಕೈ ಚಾಚು, ಅಟ್ಟಕ್ಕೇರಿಸು. ನೆಕ್ಸ್ಟು ಕೊಟ್ಟಿರುವ ಗಾದೆಗಳನ್ನು ಪೂರ್ಣಗೊಳಿಸಿರಿ. ಕೋಟಿ ಕೋಟಿ ವಿದ್ಯೆಗಿಂತ ಡ್ಯಾಶ್ ದೂರದ ಬೆಟ್ಟ, ಆಕಳು ಕಪ್ಪಾದರೆ, ಗುಣ ನೋಡಿ ಡ್ಯಾಶ್ ಕಬ್ಬು ಡೊಂಕಾದರೆ. ನೋಡಿ, ಈ ರೀತಿಯಾದಂಥ ಒಂದು ಗಾದೆ ಮಾತುಗಳನ್ನು ಕೊಟ್ಟಿದ್ದಾರೆ. ನೀವಿಲ್ಲಿ ಎಲ್ಲ ಗ್ರಾಮರೇ ಇದೆ. ಯಾರೋ ಮೊನ್ನೆ ಆವಾಗಲೇ ಒಂದು ಕಾ ನಾನು ಮೊದಲಿಗೆ ಹಾಕಿರ್ತಕ್ಕಂಥ ವಿಡಿಯೋ ಮೇಲೆ ಕಮೆಂಟ್ ಮಾಡಿದರು, ಸರ್ ಎಲ್ಲ ಗ್ರಾಮರ್ ಇರುತ್ತಾ ಅಂತ. ಅಫ್ಕೋರ್ಸ್ ನೂರಕ್ಕೆ ನೂರು ಕೂಡ ಗ್ರಾಮರ್ ಇದೆ. ನೆಕ್ಸ್ಟ್ ಸೂಚನೆಯಂತೆ ಬರೀರಿ. ಕೊಟ್ಟಿರೋ ಪದಗಳು ಯಾವ ಭಾಷೆಯಿಂದ ಕನ್ನಡಕ್ಕೆ ಬಂದಿವೆ ಅಂತೇಳಿ ತಿಳಿಸಿ. ಬಂದೂಕು, ಜಮೀನು. ಕೊಟ್ಟಿರುವ ಪದಗಳು ಬಿಡಿಸಿ ಬರೆದು ಸಂಧಿ ಹೆಸರನ್ನು ತಿಳಿಸಿ. ನೋಡಿ, ಸಂಧಿ ಕೂಡ ಕೇಳ್ತಾರೆ. ಕೊಟ್ಟಿರುವ ಪದಗಳಿಗೆ ವಿಗ್ರಹ ವಾಕ್ಯ ಮಾಡಿ ಸಮಾಸ, ಸಂಧಿಗಳು ಇದ್ದಾವೆ, ಸಮಾಸನೂ ಇದೆ. ಮತ್ತು ಸ್ವಂತ ವಾಕ್ಯವನ್ನು ಬಳಸಿ. ಕೊಟ್ಟಿರುವ ಹೇಳಿಕೆಗಳಿಗೆ ಸೂಕ್ತವಾದ ಒಂದು ಪದವನ್ನು ಆರಿಸಿ ಬರೀ ಪದವನ್ನು ಬರೆಯಿರಿ ಅಂತ ಇದೆ. ಆಟವನ್ನು ಆಡುವವನು ಆಟಗಾರ, ಮೋಸವನ್ನು ಮಾಡುವವನು ಮೋಸಗಾರ. ಕೊಟ್ಟಿರುವ ಪದಗಳನ್ನು ಬಿಡಿಸಿ ಬರೆದು ವಿಭಕ್ತಿ ಪ್ರತ್ಯಯಗಳನ್ನು ಹೆಸರಿಸಿ. ಕನ್ನಡದ, ಕನ್ನಡ ಪ್ಲಸ್ the, ಕನ್ನಡದ ಅ ಫಸ್ಟ್ ಬರುತ್ತಲ್ಲ ಅದು. ಮಳೆ ಪ್ಲಸ್ ಅನ್ನು ಮಳೆಯನ್ನು, ಎನ್ನು ಅಂತಕ್ಕಂಥದ್ದು. ಕೊಟ್ಟಿರುವ ವಾಕ್ಯಗಳಲ್ಲಿ ಬರೆದಿರುವ ಸರ್ವನಾಮ ಪದಗಳನ್ನು ಆರಿಸಿ ಬರೆಯಿರಿ. ತಮ್ಮ ಹೆಸರು ಯಾವ ಅಕ್ಷರದಿಂದ ಅಲಂಕೃತವಾಗಿದೆ? ನೋಡಿ, ಇಲ್ಲಿ ತಮ್ಮ ಹೆಸರು ತಮ್ಮ ಹೆಸರು ಯಾವ ಅಕ್ಷರದಿಂದ ಅಲಂಕೃತವಾಗಿದೆ ಅದನ್ನು ಕೇಳಿದ್ದಾರೆ ಇಲ್ಲಿ. ಮತ್ತು ಅವಳು ಅಂದವಾದ ಚಿತ್ರವನ್ನು ಬಿಡಿಸುತ್ತಾಳೆ. ಇಲ್ಲಿ ಅವಳು ಅಂತಕ್ಕಂಥದ್ದು ಬರುತ್ತೆ, ಅಲ್ಲಿ ತಮ್ಮ ಅಂತಕ್ಕಂಥದ್ದು ಬರುತ್ತೆ. ಕೊಟ್ಟಿರುವ ಪದಗಳಲ್ಲಿ ಬಂದಿರುವ ಅವ್ಯಯ ಪದವನ್ನು ಆರಿಸಿ ಬರೆಯಿರಿ. ಅವ್ಯಯವನ್ನು ಬರಿಬೇಕು. ಹಾಗೆ ವಚನವನ್ನು ಬದಲಾಯಿಸಿ ಬರೀತಕ್ಕಂಥದ್ದು. ಮತ್ತು ಮೊದಲೆರಡು ಪದಗಳಿಗೆ ಸಂಬಂಧಪಟ್ಟಂತೆ ನೋಡಿ, ಊರು ರೂಢನಾಮ, ಪ್ರವೀಣ, ಹಸ್ತು ಪರಿಮಾಣವಾಚಕ, ಹತ್ತನೆಯ ಅಂತ ಇದೆ, ಅದು ಸಂಖ್ಯಾವಾಚಕ. ಕೊಟ್ಟಿರುವಂಥ ವಾಕ್ಯಗಳನ್ನು ವರ್ತಮಾನ ಕಾಲಕ್ಕೆ ಪರಿವರ್ತಿಸಿ ಫ್ಯೂಚರಿಗೆ ಬರೀಬೇಕು. ಅಲ್ಲೂ ಕೂಡ ಫ್ಯೂಚರಿಗೆ ಕೊಟ್ಟಿದ್ದು ನೋಡಿ, ಹಳೆಯ ಪ್ರಶ್ನೆ ಪತ್ರಿಕೆ ಅಂತ ಸೇಮು, ಬಟ್ ಸ್ವಲ್ಪ ಪ್ಯಾಟರ್ನ್ ಚೇಂಜ್, ಅಂದರೆ ಕ್ವಶನ್ಸ್ ಚೇಂಜ್ ಇರ್ತಾವೆ ಅಷ್ಟೇ.
ಮಗು ಪುಸ್ತಕವನ್ನು ಓದಿದನು, ಅವಳು ಸುಂದರವಾಗಿ ಹಾಡುವಳು. ಮತ್ತು ತತ್ಸಮ ತದ್ಭವ ಬರೆಯೋದು, ವಾಕ್ಯದ ಲೇಖನ ಚಿಹ್ನೆಯನ್ನು ಹಾಕ್ತಕ್ಕಂಥದ್ದು, ಕೊಟ್ಟಿರುವ ಪದಗಳಿಗೆ ಗ್ರಾಂಥಿಕ ರೂಪವನ್ನು ಬರೆಯೋದು, ಕೊಟ್ಟಿರುವ ವಾಕ್ಯಗಳಲ್ಲಿ ಜೋಡು ನುಡಿ ಅಥವಾ ದ್ವಿರುಕ್ತಿಗಳನ್ನು ಗುರುತಿಸ್ತಕ್ಕಂಥದ್ದು, ಮತ್ತು ಗದ್ಯ ಭಾಗ ಕೊಟ್ಟಿದ್ದಾರೆ. ಈ ಗದ್ಯ ಭಾಗವನ್ನು ಓದ್ಕೊಂಡು ಐದು ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಗದ್ಯ ಭಾಗ ಒಂದು, ಗದ್ಯ ಭಾಗ ಎರಡು, ಗದ್ಯ ಭಾಗ ಮೂರು ಹಾಗೂ ಗದ್ಯ ಭಾಗ ನಾಲ್ಕು ಗದ್ಯ ಭಾಗವನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ನಿಮಗೆ ಗದ್ಯ ಭಾಗ ಓದಬೇಕು ಅಂತ ಅನಿಸಿದರೆ ಇದನ್ನು ಹಾಗೆ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ಸಾಧ್ಯವಾದರೆ ನಿಮಗೆ ಪಿ ಡಿ ಎಫನ್ನು ಹಾಕಲಿಕ್ಕೆ ಟ್ರೈ ಮಾಡ್ತೀನಿ, ಲಿಂಕನ್ನು ಕೊಡಲಿಕ್ಕೆ ಟ್ರೈ ಮಾಡ್ತೀನಿ, ನೀವು ಡೌನ್ಲೋಡ್ ಮಾಡ್ಕೊಂತ್ರಿ. ಸೊ ನೆಕ್ಸ್ಟು ಕೊಟ್ಟಿರುವ ಪದ್ಯ ಭಾಗವನ್ನು ಓದಿಕೊಂಡು ನಿಮ್ಮ ಮಾತುಗಳಲ್ಲಿ ಸಾರಾಂಶವನ್ನು ಬರೀತಕ್ಕಂಥದ್ದು. ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದಡು ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು, ಜಂಗಮ ಮುಂದೆ ನಿಂತಿದ್ದಡು ಹಂಗ ಹರಿಯಬೇಕು, ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದಡು ಕಾಯಕದೊಳಗು. ನೋಡಿ, ಇದು ಒಂದು ಎಂಟನೇ ತರಗತಿಯಲ್ಲಿ ಇರ್ತಕ್ಕಂಥ ಒಂದು ಪದ್ಯ ಕೊಟ್ಟಿದ್ದಾರೆ, ಎಂಟು ಅಥವಾ ಏಳನೇ ತರಗತಿಯಲ್ಲಿ. ಸೊ ಹಾಗಾದರೆ ಸಾರಾಂಶವನ್ನು ಬರೀತಕ್ಕಂಥದ್ದು. ಮತ್ತು ಇಲ್ಲೊಂದು ಚಿತ್ರ ಕೊಟ್ಟಿದ್ದಾರೆ, ಆ ಚಿತ್ರಕ್ಕೆ ಸಂಬಂಧಪಟ್ಟಂತೆ ನಾವು ನಮ್ಮ ಅಭಿಪ್ರಾಯಗಳನ್ನು ಎಂಟರಿಂದ ಹತ್ತು ವಾಕ್ಯಗಳಲ್ಲಿ ಬರೀಬೇಕು. ನಿಮ್ಮನ್ನು ಕಲಬುರಗಿ ಜಿಲ್ಲೆಯ ಗಾಣಗಾಪುರ ಗ್ರಾಮದಲ್ಲಿ ತೇಜಸ್ ಅಂತ ಭಾವಿಸಿಕೊಂಡು ತಮ್ಮ ಊರಿನಲ್ಲಿ ಸಾರ್ವಜನಿಕ ರಸ್ತೆ ದೀಪಗಳನ್ನು ಹಾಕಿಸುವಂತೆ ಕೋರಿ ಗ್ರಾಮ ಪಂಚಾಯಿತಿಗೆ ಒಂದು ಪತ್ರವನ್ನು ಬರೀರಿ ಅಂತೇಳಿ ಕೇಳಿದ್ದಾರೆ. ಸೊ ಪತ್ರಲೇಖನ ಐದು ಅಂಕಗಳು. ಅಲ್ಲಿ ರಜೆ ಪತ್ರ ಕೇಳಿದರು, ಇಲ್ಲಿ ಗ್ರಾಮ ಪಂಚಾಯಿತಿಗೆ ಒಂದು ಅಂದರೆ ಸ್ಟ್ರೀಟ್ ಲೈಟ್ ಪ್ರಾಬ್ಲಮ್ ಇದೆ, ಅದನ್ನು ಹಾಕ್ಕೊಡಿ ಅಂತೇಳಿ ಕೇಳಲಿಕ್ಕೆ ಪತ್ರವನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವು ಎಲ್ಲ ಒಂದು ಪತ್ರಿಕೆಯ ವಿಮರ್ಶೆಯನ್ನು ನಾವು ನೋಡ್ತಾ ಇದ್ದೀವಿ. ಇಷ್ಟು ಒಂದು ಕನ್ನಡ ಭಾಷಾ ಸಾಮರ್ಥ್ಯ ಅರವತ್ತು ಅಂಕಗಳು ಕಡ್ಡಾಯವಾಗಿ ಬರಬೇಕು, ಇಲ್ಲ ಅಂತಂದರೆ ನಾವು ಎಲಿಜಿಬಲ್ ಆಗೋದಿಲ್ಲ. ಸೊ ಫ್ರೆಂಡ್ಸ್, ಹಾಗೆಯೇ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನೋಡಿ, ಯೂಟ್ಯೂಬ್ಗೆ ಹೋಗ್ತೀರಾ, ಯೂಟ್ಯೂಬಲ್ಲಿ ಸರ್ಚ್ ಬಟನನ್ನು ಕ್ಲಿಕ್ ಮಾಡಿ T M learning centre, T M learning L E A R N I N G learning centre ಅಂತ ಹೇಳಿ ಟೈಪ್ ಮಾಡಿ ಅದನ್ನು ಸರ್ಚ್ ಕೊಟ್ಟರೆ ನಿಮಗೆ ನಮ್ಮ ಚಾನಲ್ ಓಪನ್ ಆಗ್ತದೆ. ಈ ರೀತಿ ನಮ್ಮ ಚಾನಲ್ ಸಬ್ಸ್ ಓಪನ್ ಆಗುತ್ತೆ. ಈಗ ನೀವೇನು ಮಾಡ್ಬೇಕಂತ ಹೇಳಿದರೆ, ಇಲ್ಲಿ ನನ್ನ ಹೆಸರು ಇರ್ತಕ್ಕಂಥ ನಮ್ಮ ಚಾನಲಿನ ಹೆಸರು ಇದೆಯಲ್ಲ, ಆ ಚಾನಲ್ಗೆ ನೋಡಿದರೆ ಇಲ್ಲಿ ಸಬ್ಸ್ಕ್ರೈಬ್ ಬಟನ್ ಇದೆ. ಆ ಒಂದು ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿದ ನಂತರ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇರುತ್ತೆ, ಆ ಬೆಲ್ ಐಕಾನನ್ನು ಕೂಡ ಒತ್ತಿ. ಹೀಗೆ ಮಾಡೋದ್ರಿಂದ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆಯೇ ಇಲ್ಲಿ ವಿಡಿಯೋಸ್ ಅಂತ ಕಾಣಿಸ್ತಾ ಇದೆ, ಇದನ್ನು ಹಾಗೆ ಸ್ಕ್ರಾಲ್ ಮಾಡಿದರೆ ಸ್ಕ್ರೀನನ್ನು ವಿಡಿಯೋಸ್ ಓಪನ್ ಆಗುತ್ತೆ. ಪ್ಲೇಲಿಸ್ಟ್ ಅಂತ ಇದೆ. ಈ ಪ್ಲೇಲಿಸ್ಟಲ್ಲಿ ನೀವು ನೋಡ್ಬೋದು sixth to eighth old question papers ಹಾಕಿದ್ದೀನಿ. ಈಗ ಕನ್ನಡ ನಾನು ಎರಡು ಹಾಕಿದ್ದೀನಿ ವೀಡಿಯೋಸು. ಈಗ ಹಾಕಿರ್ತಕ್ಕಂಥ ವಿಡಿಯೋನು ಅಲ್ಲೇ ಬರ್ತದೆ. ಮತ್ತು ಸಿ ಇ ಟಿಗೆ ಸಂಬಂಧಪಟ್ಟಂತೆ ಯಾವುದೇ ನೋಟಿಫಿಕೇಷನ್ನು, ಗಣಿತ ಮ್ಯಾಥಮೆಟಿಕ್ಸು ನಿಮಗೆ ಯಾವುದೇ ಒಂದು ಪ್ರಾಬ್ಲಮ್ಸ್ ಇದ್ದರೆ ಅದು, ಮತ್ತು general science, F D A S D A ಸಂಬಂಧಪಟ್ಟಂತೆ ಕನ್ನಡ, ಕೀ ಆನ್ಸರ್ಸು ಮತ್ತು ಸೈನ್ಸಿಗೆ ಸಂಬಂಧಪಟ್ಟಂತೆ ಇರತಕ್ಕಂಥ ವಿಡಿಯೋಗಳು ಮತ್ತು ಕರ್ನಾಟಕ ಟೆಟ್ ಮ್ಯಾಥ್ಸಿಗೆ ಇಪ್ಪತ್ತು ವಿಡಿಯೋ ಹಾಕಿದ್ದೀನಿ, ಅವು ಕೂಡ ನಿಮಗೆ ಈ ಒಂದು ಪರೀಕ್ಷೆಗೆ ಸಹಾಯ ಆಗುತ್ತೆ, ಅವನ್ನು ನೋಡ್ಬೋದು. ಹಾಗೆ ಇ ವಿ ಎಸ್ಸಿಗೆ ಸಂಬಂಧಪಟ್ಟಂತೆ ಹಾಕಿದ್ದೆ. ಬಟ್ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಇದರಲ್ಲಿ ಪ್ಲೇ ಲಿಸ್ಟಲ್ಲಿ ನಿಮಗೆ ಹೆಲ್ಪ್ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ನೀವು ಚ ಸಬ್ಸ್ಕ್ರೈಬ್ ಯಾರ್ಯಾರು ಆಗಿಲ್ಲೋ ಈಗಲೇ ಸಬ್ಸ್ಕ್ರೈಬ್ ಆಗಿ. ಆಲ್ರೆಡಿ ಸಬ್ಸ್ಕ್ರೈಬ್ಡ್ ಅಂತ ಇದ್ದರೆ ಮತ್ತೊಮ್ಮೆ ನೀವು ಸಬ್ಸ್ಕ್ರೈಬ್ ಆಗುವಂಥ ಅವಶ್ಯಕತೆ ಇಲ್ಲ. Thank you.